ಸರಿ, ನಾನು ಎದ್ದೊಳಲ್ಲ ಈಗ. ಸರಿ ಬಿಡು, ಎದ್ದೊಳಲ್ಲ.
ಅಲ್ಲ ಗೈಸ್, ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾಳೆ ಅವಳಿಗೆ ಮಾತ್ರ. ನನ್ಗೆ ಹಾಕೊಂಡ್ರೆ ಏನೋ ಗುಂಡಿಗೆ ಬಿಟ್ಟು ಹೋಗ್ಬಿಡ್ತಾಳೆ.
ನೀನೇ ಗುಂಡಾಕ್ಸ್ಕೊಂತ ಇದ್ದಿದ್ದು.
ಒಂದ್ ಅವರ್ ಆಯ್ತು, ಆಗ್ತಾನೆ ಅವಳೆ, ಆಗ್ತಾನೆ ಅವಳೆ, ಆಗ್ತಾನೆ ಅವಳೆ, ಆಗ್ತಾನೆ ಅವಳೆ. ಹ್ಞೂ.
Hello guys, welcome back to my channel. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವಾಗ ಪನ್ನೀರ್ ಮಸಾಲ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಪರೋಟ ಮಾಡ್ತಾಯಿದ್ದೀನಿ. ಸೊ let's see ಹೇಗಿರುತ್ತೆ ಇವತ್ತಿನ ಡೇ ಅಂತ ಹೇಳಿ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಟ್ರೈ ಮಾಡಿ. ಇದು ನಾನು ಮಾಡಿದ್ದೀನಿ, ಬೇಜಾನ್ ಸರಿ ಮಾಡಿದ್ದೀನಿ.
ಸೊ ಇಲ್ಲಿ ನಾನು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸಿದ್ದೀನಿ. ಇದಕ್ಕೆ ಒಂದು 4 ಲವಂಗ, ಒಂದು ಸ್ವಲ್ಪ ಚಕ್ಕೆ ಮತ್ತು ಸೋಂಪು ಬೇಕಾಗುತ್ತೆ, ಒಂದು ಪಲಾವ್ ಎಲೆ ಆ್ಯಂಡ್ ಒಣಗಿದ ಮೆಣಸಿನ್ಕಾಯಿ, ಮತ್ತು ಇದು ಬೇಬಿ ಗೋಡಂಬಿ ಅಂತಾರಲ್ಲ ಅದು, ಮತ್ತು ಹಸಿಮೆಣ್ಸಿನ್ಕಾಯಿ 4 ಬೇಕಾಗುತ್ತೆ. ಸೊ ಇಲ್ಲಿ ನಾನು ಒಂದು ಚಿಕ್ಕ ಚಿಕ್ಕದು ಒಂದು 5 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ದೊಡ್ಡದಾಗಿತ್ತು ಟೊಮೆಟೊ ಅಂತಂದರೆ ಒಂದು 2 ಅಥವಾ 3 ಹಾಕ್ಕೊಂಡ್ರೆ ಸಾಕಾಗುತ್ತೆ. ಗ್ರೇವಿ ಸ್ವಲ್ಪ ಜಾಸ್ತಿನೇ ಬೇಕು ಅಂತಂದರೆ ಒಂದು 3 ಹಾಕ್ಕೊಳ್ಳಿ. ಇಲ್ಲಿ ನಾನು 2 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಒಂದು ಕಡಾಯಿ ಎತ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನೇನು ಇಂಗ್ರೀಡಿಯೆಂಟ್ಸ್ ನಾನು ಅವಾಗೇ ಹೇಳಿದ್ನೋ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸೊ ಫ್ರೈ ಮಾಡೋವಾಗ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೋಬೇಕು. ಇಲ್ಲಿ ನಾನು ಮರ್ತೋಗಿದ್ದೀನಿ, ಆಮೇಲೆ ರುಬ್ಬುವಾಗ ನಾನು ಹಾಕ್ಕೊಂಡೆ ಜಿಂಜರ್ ಗಾರ್ಲಿಕ್ಕು. ಅದನ್ನ 1 ಇಂಚ್ ಹಾಕಿದ್ರೆ ಸಾಕು. ಜಿಂಜರು ಜಾಸ್ತಿ ಅದೇ ಫ್ಲೇವರ್ ಆದರೆ ಬೇರೆ ಥರ ಇರುತ್ತೆ, ಅದು ಒಂದು ಚಿಕನ್ ಸಾರು ಆ ಥರ ಇರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಿಮ್ಮ ಹತ್ರ ಪೇಸ್ಟ್ ಇದೆ ಅಂತಂದರೆ ಅದೇ ಹಾಕ್ಕೊಳ್ಳಿ. ಇದಕ್ಕೆ ಒಣಗಿದ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಳ್ಬೇಕು. ಆವಾಗ ಡಿಫ್ರೆಂಟ್ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಆಗಲೇ ಕಟ್ ಮಾಡ್ಕೊಂಡಿದ್ರು ಅಲ್ವಾ ಟೊಮ್ಯಾಟೊ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಒಂದು ಕಡೆ ಇದು ಫ್ರೈ ಆಗ್ತಾ ಇರುವಾಗ ನಾವು ಒಂದು ಕಪ್ ಮೊಸರು ಎತ್ಕೊಂಡಿದ್ದೀನಿ, ಒಂದು ದೊಡ್ಡ ಕಪ್ಪೆ ಮೊಸರು ಎತ್ಕೊಂಡಿದ್ದೀನಿ. ಅದಕ್ಕೆ ನಾನು ಎವರೆಸ್ಟ್ ಪನ್ನೀರ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಅದು ಗ್ರೇವಿದು ಮಸಾಲ ಬರುತ್ತಲ್ವ, ಅದು 1 ಟೇಬಲ್ ಸ್ಪೂನು, ಮತ್ತು ಗರಂ ಮಸಾಲ 1 ಟೇಬಲ್ ಸ್ಪೂನು. ಇಲ್ಲಿ ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಇದೇನು ಅಷ್ಟು ಖಾರ ಇಲ್ದಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈ ಖಾರದ ಪುಡಿ ಕಲರ್ ಕೂಡ ಬರುತ್ತೆ. ಸೊ ನಿಮಗೆ ಹೋಟೆಲ್ ಸ್ಟೈಲಲ್ಲಿ ಬರಬೇಕಂತಂದರೆ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ, ಈ ಥರ ಸಕ್ಕತ್ತಾಗಿರುತ್ತೆ. ಹೋಟೆಲಲ್ಲೆಲ್ಲ ಹೇಗಿರುತ್ತೆ ಅಂತಂದರೆ ಒಂಥರ ಹುಳಿ ಹುಳಿಯಾಗಿ, ಒಂಥರ ಖಾರವಾಗಿ ಆ ಥರ ಇರುತ್ತೆ. ಇದು ಕೂಡ ಅದೇ ಥರ ಇತ್ತು ಸೇಮು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಕಲಸಿ ಒಂದು ಕಡೆ ಇಟ್ಬಿಡಿ. ಆಮೇಲೆ ಇದು ಫ್ರೈ ಆಗಿದೆ. ಈಗ ಇದು ಮಿಕ್ಸಿ ಇನ್ನೇನು ಹಾಕ್ಕೊಳ್ತೀನಿ ಅಂತಂದವಾಗ ನೀವು ಕ್ಯಾಶೂಸ್ ಕೂಡ ಹಾಕೋಬೋದು. ಇಲ್ಲಿ ನಮ್ಮ ಮನೇಲಿ ಬೇಬಿ ಕ್ಯಾಶೂಸ್ ಅಂತಾರೆ, ಏನೋ ಗೊತ್ತಿಲ್ಲ ಅದು. ಸೊ ಅದಿತ್ತು, ಅದೇ ಹಾಕ್ಕೊಂಡೆ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರಲ್ಲ, ಸೇಮ್ ಆಗಿರುತ್ತೆ. ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇ ಕಡಾಯಿಗೆ ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ತುಪ್ಪ ಸಾಕು, ಜಾಸ್ತಿ ಆದರೂ ಅದು ಒಂಥರ ಎಗ್ಟ್ ಅನಿಸುತ್ತೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಅದೇ ಜಾರ್ಗೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಅದನ್ನು ತೊಳ್ಕೊಂಡು ಇದಕ್ಕೆ ಹಾಕಬೇಕು. ಆಮೇಲೆ ಅದು ಚೆನ್ನಾಗಿ ಕುಕ್ ಆಗೋಷ್ಟರಲ್ಲಿ ನಾವು ಇಲ್ಲಿ ಪನ್ನೀರ್ನ ಕಟ್ ಮಾಡ್ಕೊಳ್ಳೋಣ. ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಎಲ್ಲರಿಗೂ ಸಿಗಬೇಕಲ್ವ, ನಮ್ಮ ಮೂವರ್ಗೂ ಸಿಗಬೇಕು, ಅದಕ್ಕೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಥರ ಶೇಪಲ್ಲಿ ಬೇಕೋ ಆ ಥರಲ್ಲಿ ನೀವು ಹಾಕ್ಕೋಬೋದು. ಸೊ ಇಲ್ಲಿ ಕುಕ್ ಆಗೋಷ್ಟರಲ್ಲಿ ನಾನೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಒಂದೊಂದೇ ಸ್ಟೆಪ್ ಬೈ ಹಾಕ್ಕೊಂಡು ಹೋಗಬೇಕು. ನಾನು ತೋರಿಸ್ತೀನಿ ಯಾವ ಥರ ಹಾಕಬೇಕು ಅಂತ ಹೇಳಿ. ಇಲ್ಲಿ ಕಸ್ತೂರಿ ಮೆಥಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಲಾಸ್ಟಲ್ಲಿ ಹಾಕೋಣ ಅಂದ್ಬಿಟ್ಟು. ಸೊ ಇದು ಕುದಿಯೋವಾಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಸೊ ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಕನ್ಸಿಸ್ಟೆನ್ಸಿ ಈ ಥರ ಬಂದವಾಗ ನೀವು ನಾವೇನು ಮಸಾಲ ಮಾಡಿ ಇಟ್ಕೊಂಡಿದ್ರಿ ಮೊಸರು ಜೊತೆ, ಸೊ ಅದನ್ನು ಹಾಕೋಬೇಕು. ಇದು ಒಂಥರ ಬಬಲ್ಸ್ ಬರ್ತಾಯಿದೆ ನೋಡಿ, ಆ ಟೈಮಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಹಾಕಿ ಸ್ವಲ್ಪ ಲೋ ಫ್ಲೇಮಲ್ಲಿ ಬಿಟ್ಟು ಆಮೇಲೆ ಹೈ ಫ್ಲೇಮಲ್ಲಿ ಇಡಬೇಕಾಗತ್ತೆ, ಯಾಕಂದರೆ ಮೊಸರಲ್ಲ ಅದು, ಅದಕ್ಕೆ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಆಮೇಲೆ ಹೈ ಫ್ಲೇಮ್ಗೆ ಇಟ್ಟಿದ್ರೆ ಈ ಥರ ಬಬಲ್ಸ್ ಬರ್ತಾ ಇರುತ್ತೆ. ಆಗ ನೀವು ಪನ್ನೀರನ್ನ ಹಾಕ್ಕೋಬೋದು. ನೀವೇನು ಹೈ ಫ್ಲೇಮಲ್ಲಿ ಪನ್ನೀರನ್ನ ಹಾಕಿರ್ತೀರೋ ಅದನ್ನು ಲೋ ಫ್ಲೇಮ್ಗೆ ಮಾಡಬೇಕು, ಯಾಕಂದರೆ ಒಳಗಡೆ ಪನ್ನೀರ್ ಕುಕ್ ಆಗಬೇಕಲ್ವ. ಅದಕ್ಕೆ ನಾನು ಏನು ಫ್ರೈ ಮಾಡ್ಕೊಳ್ತಾ ಇಲ್ಲ, ಪನ್ನೀರನ್ನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ನನಗಿಷ್ಟ ಆಗುತ್ತೆ. ನಿಮ್ಗೇನಾದರೂ ಫ್ರೈ ಬೇಕಂದರೆ ಮಾಡ್ಕೊಂಡು ಹಾಕೋಬೋದು. ಇಲ್ಲಿ ಲಾಸ್ಟಲ್ಲಿ ನಾನು ಕಸ್ತೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಟ್ರಸ್ಟ್ ಮೀ, ತುಂಬ ಚೆನ್ನಾಗಿತ್ತು ರೆಸಿಪಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ನಾನು ಡಿಫ್ರೆಂಟಾಗಿ ಟ್ರೈ ಮಾಡಿರೋದು, ಬಟ್ ಸಕ್ಕತ್ತಾಗಿತ್ತು. ಸೊ ಅದ್ರ ಜೊತೆ ಪರೋಟ ತಿಂದರೆ ಅಲ್ಟಿಮೇಟ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಇದು ನೀವು ಬೇಕಂತಂದರೆ ವೀಟ್ ಚಪಾತಿ ಕೂಡ ಮಾಡ್ಕೋಬೋದು.
ಸರಿ, ನಾನು ಎದ್ದೊಳಲ್ಲ ಈಗ.
ಸರಿ ಬಿಡೆ, ದೊಡಲ್ಲ.
ಅಲ್ಲ
ಏ, ನಾನು ಏನೋ ಎಕ್ಸ್ಪೆಕ್ಟೇಷನ್, ನಾನು ಏನೋ ಐಡಿಯಾ ಮಾಡಿರ್ಲಿಲ್ಲ, ನೀನೇ ಓವರ್ ಆಗಿ ಎಕ್ಸ್ಪೆಕ್ಟೇಷನ್
ಮುಣ್ಣು ಬೇಬಿ. ಹಾ ಹಾ ನಾನೇನ್ ಅನ್ಕೊಂಡೆ ಗೈಸ್, ಏನೇನೋ ವಿಡಿಯೋ ನಮ್ಮ ಅಕ್ಕ ಏನಾನ ಸ್ಪೆಷಲ್ ಆಗಿ ಮಾಡಿರ್ತಾಳೆ ಅಂದ್ಬಿಟ್ಟು ಮಾಡಿದ್ರೆ ಪಾಪ ಅಟ್ಲೀಸ್ಟ್ ಒಂದೇ ಒಂದು ಕೇಕ್.
ಅಲ್ಲ. Thank you. ಏ, ನಾನು ಏನೋ ಐಡಿಯಾ ಮಾಡಿರ್ಲಿಲ್ಲ ದೀಪು, ನಾನೇನೋ ಪ್ಲಾನ್ ಮಾಡಿರ್ಲಿಲ್ಲ. ಈ ಅಪ್ಪನೇ ಓವರ್ ಆಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು.
ಎಕ್ಸ್ಪೆಕ್ಟೇಷನ್ ಅಂತಂದ್ರೆ ಏನೋ ನನ್ನ ಹೆಂಡತಿ ಮಾಡ್ತಾಳೇನೋ ಅನ್ನೋ ಒಂದು ಫೀಲ್ ಇದ್ದೇ ಇರ್ತೈತಿ ಎಲ್ಲಾರು.
ಮಾಡಿದ್ರಲ್ಲ,
ನೀನ್ ನಿನ್ ಬರ್ಡೇಗೆ ಎಕ್ಸ್ಪೆಕ್ಟ್ ಮಾಡ್ತೀಯ, ಹಂಗೆ ಹಂಗೆ ತಾನೆ ಪಾರ್ಟ್ನರ್ಕ ನೀನು.
ಏನೋ ಮಾಡಿಲ್ಲ ಬಿಡು. ಚಿನ್ನು ಬೇಬಿ, ಚಿನ್ನು ಬೇಬಿ, ಚಿನ್ನು ಬೇಬಿ.
ಬ್ಯಾಡ್ ಗರ್ಲ್ ಮಮ್ಮಿ.
ಮಮ್ಮ ನಮ್ಮಮ್ಮ ಗಾಮಿ.
ನಿಮ್ಮಮ್ಮ ಗಾನ್ವಿ.
ಗಾಮಿನಾ? ಯಾರ ಹಂಗಲ್ಲ ಗಾಮಿ ಅಂತ?
ಗಾಮಿ ಗಾಮಿ ಗಾಮಿ.
ಗಾನ್ವಿ ಅಲ್ಲ ಮನೆ, ಗಾ ನಾ ವಿ.
ಗನ್ ನ ವಿ.
ಗಾನವಿ.
ಗಾಮಿ.
ಆಗ
ಓಕೆ.
ಆಗ ಆಗ.
ಅಗ ಅಗ.
ಏ ಲೂಸು, ವಿಡಿಯೋ ಫುಲ್ ಬ್ಲರ್ ಬತ್ತಾಯ್ತು ನೋಡು.
ಏ ಕುಲ್ಬೇಡ. ನಾನು ನಮ್ಮ ಮುನ್ನು ಇವಾಗ ಜ್ಯೂಸ್ ಪಾರ್ಟಿ ಮಾಡ್ತಾ ಇದ್ದೀವಿ ಗೈಸ್. ತಕೊ ಮುನ್ನು. ಅವ್ರ ಮಮ್ಮಿ ಗೊತ್ತಾದ್ರೆ ಬೈತಾಳೆ ಗೈಸ್ ನನ್ನ. ಹಾಂ, ಇತ್ಕೋ. ಹಾಂ, ಕುಡಿ. ತಣ್ಣಗೈತಾ? ಚೇಸ್ ಚಿಕ್ ಚೇಚ್. ಕುಡಿ. ಮಿರಿಂಡಾ ಕುಡಿ. ಅದೇನ ಹಂಗೆ ಮಾಡ್ತಾ ಇದೆಯಾ? ಅಮ್ಮ ಬಂದರೆ ಬೈತಾಳೆ. ಚೂರೇ ಚೂರು ಕುಡ್ದ್ಬಿಡು, ಬಿಡಲ್ಲ ಅವಳು. ಕುಡಿಯಕ್ಕ ಹಂಗ ಕುಡಿಯೋದು ಗೈಸ್. ಕುಡಿ ಮುನ್ನು. ಏ ಛೀ, ಬೇಡ, ಹಂಗೆ ಎತ್ಕೊಂಡು ಕುಡಿ. So good ನೋಡಿ ಗೈಸ್, ಇವಳು ಇಲ್ಲಿ ಬಂದರೆ ಏನು ಕಿಚ್ತಾವ. ಬೇಡ, ಅದು ಖಾರ ಕುಡಿಲಿ, ಅದು ಖಾರನೇ. ಇವಳು ಅವಳು ಮಾಡ್ದಂಗೆ ಇವಳು ಮಾಡ್ತಾಳೆ.
ಬೀಜ.
ಬರೀ ಕಬಾಬ್ ಅವಳು ಹೇಳೋದು.
ಒಂದ್ ನಿಮಿಷ ಎದ್ದೋಳು.
ನೋಡಿ ಗೈಸ್, ಇವಳು ಅವಳು ಬಂದ್ರೆ ನೆಟ್ ಹೇಳ್ಕೊಂಡು ಅಪ್ಡೇಟ್ ಮಾಡೋದು.
ಅಮ್ಮ ಫೋನ್ ಎತ್ಕೊ, ಅಮ್ಮ ಫೋನ್. ಫೋನ್ ಮಾಡ್ತೀನಿ, ಅಮ್ಮ ಫೋನ್ಗ ಎತ್ಕೊಂಬ.
ಕಂಜೂಸ್ ರಶ್ಮಿ ಇವಳು.
ನಿಮ್ಮಮ್ಮ ಮನೆಗೆ ಹೋತು.
ನೋಡಿ ಗಾಯ್ಸ್, ಶುಕೆ ಮೆಹಂದಿ ಹಾಕ್ಸ್ಕೊಂತ ಇದ್ದಾಳೆ.
Hi guys.
ಇವಳು ಗಾಯನ.
ಅಕ್ಕ ನಾವು ಕುಂತಿದ್ದ.
ಬಾಯ್ ಬಟ್ಟೆ ನೋಡು, ಏನಿದೆಲ್ಲ? ಹಾ, ಏನ್ ಮುನ್ನು ಇದೆಲ್ಲ? ಏನು?
ಚೇಂಜ್ ಮಾಡು.
ಚೇಂಜ್ ಮಾಡು, ಮೆಹಂದಿ ಹಾಕ್ಸ್ಕೊಂಬಿಡು ಫಸ್ಟ್.
ಅಕ್ಕ ನಾವು ಕುಂತಿದ್ದ.
ಅಲ್ಲಿ ಹಾಕ್ಬಿಡು ಸ್ವಲ್ಪ.
ಚಪ್ಪು.
ಮೆಹಂದಿ ಹಾಕ್ತೈತೆ.
ಹಾಕು, ಪರವಾಗಿಲ್ಲ, ಒಂಚೂರು ಬೇಬಿ ಥರ ತಿನ್ಬೋದು.
ತಿಂದಿಲ್ಲ ಅಂದ್ರೆ ಹಾಕಲ್ಲ ಹೋಗ್ ನಾನು.
ಏ ಇಲ್ಲಮ್ಮ, ನಮ್ಮ ಮಗು ತಿಂತಾಳೆ ಪಲ್ಲವಿ.
ಉರ್ಸ್ಬೇಡ ಇರು.
ಬಾಯ್ ಇಕ್ಸ್ಕೊ, ಸ್ವಲ್ಪ ಇಕ್ಸ್ಕೊ ಬೇಬಿ.
ನಿಂಗೆ.
ಅವಳು ಎಷ್ಟು ತಿಂತಾಳೆ ಅಷ್ಟು ಬಿಟ್ಬಿಡೆ. ಇವಳು ಹಂಗೆ ಗೈಸ್ ತುರ್ಕೋದು ಇವಳು ಬಂದು ಬಂದು. ಪಾಪ ಮಗುಕ.
ಮನೆ ಪಲ್ವಿ ಹಾಕ್ಬೇಡ ಬಿಡೆ. ಇಲ್ಲ, ನಮ್ಮ
ನೀನೇ ಯಾವಾಗ ಇವಳು ಪಲ್ವಿ ಅನ್ನೋದು?
ಏನಂದ್ರೆ ಅದಂತ ಇರ್ತೀನಿ.
ಅಮ್ಮ ಖಾರ ಹಾಕೋದು ಉಪ್ಪು.
ಪಲ್ವಿ ಅಲ್ಲ ಅವಳ ಹೆಸರು, ಪಲ್ಲವಿ.
ಖಾರ ಏನು ಹಾಕಿಲ್ಲ ಅಲ್ಲಿ.
ಹ್ಞೂ, ಸೊಳ್ಳೆ ಕಚ್ತೈತಮ್ಮ ನಂಗೂ ಕತ್ತತ್ರ.
ಒಂದು ತಿನ್ನೋಳು ಬರೀ ತುಪ್ಪ. ಹೋಗೋಣ ಬಾ ಅಮ್ಮು. ಬಾ, ನಿದ್ದೆ ಮಾಡ್ಬೇಕು, ಟೈಮ್ ಆಯ್ತು. ಇಲ್ಲೇ ಇರ್ತೀಯಾ?
ಈಗ ಗೈಸ್, ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾಳೆ ಅವಳಿಗೆ ಮಾತ್ರ. ನನ್ಗೆ ಹಾಕೊಂಡ್ರೆ ಏನೋ ಗುಂಡಿಗೆ ಬಿಟ್ಟು ಹೋಗ್ಬಿಡ್ತಾಳೆ ಇಲ್ಲಿ.
ಆಹಾ, ನೀನೇ ಗುಂಡಾಕ್ಸ್ಕೊಂತ ಇದ್ದಿದ್ದು.
ಯಾವಾಗೂ ನಾನೇ ಹಾಕ್ಸ್ಕೊಂತ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಡವಳಂದ್ರೆ ಅಷ್ಟು ಚೆನ್ನಾಗಿ ಹಾಕೊಂಡವಳು.
ನೋಡಿ ಗೈಸ್, ಇವಾಗ ಈ ತರ ಹಾಕಿಲ್ಲ ಅಂದ್ರೆ ನನ್ನ ಕೇಳ್ರಿ.
ಈ ಥರ ಹಾಕ್ತಾಳಂತ ಇವಾಗ ನನಗೆ. ನೋಡ್ಕೊಂಬಿಡಿ ಪಿಕ್ಚರು, ಓಕೆನಾ? ಅಂದರೆ ಲೇಟ್ ಆಗ್ತಾಳೆ ಅವಳು, ಇನ್ನೂ ಪ್ರಾಕ್ಟೀಸ್ ಮಾಡ್ತಾಳಲ್ಲ, ಸ್ವಲ್ಪ ಲೇಟಾಗಿ ಆಗ್ತಾಳೆ ಅವಳು. ಒಂದು ಸ್ವಲ್ಪ ಪರ್ಫೆಕ್ಟ್ ಆದಮೇಲೆ ಚೆನ್ನಾಗಿ ಆಗ್ತಾಳೆ ಬೇಗ ಬೇಗ. ಕ್ಲಾಸ್ಗೆ ಹೋಗು ಅಂತ ಹೇಳ್ತಾ ಇದ್ದೀನಿ ನಾನು ಈ ಸೆಕೆಂಡ್ PU ಮುಗಿದ್ಮೇಲೆ.
ಹೋಗಿ ಚೆನ್ನಾಗಿ ಕಲ್ಕೊ. ಕಂಪ್ಲೀಟ್ ಆಗಿದೆ ಗೈಸ್ ನನ್ನ ಮೆಹಂದಿ. ಇವಳಿಗೆ ಬರ್ಸ್ತಾ ಇದ್ದೀವಿ ಇಲ್ಲಿ ಕುತ್ಕೊಂಡು ಬರಿಯಲ್ಲಿ. ಒಂದ್ ಅವರ್ ಆಯಿತು, ಆಗ್ತಾನೆ ಅವಳೆ, ಆಗ್ತಾನೆ ಅವಳೆ, ಆಗ್ತಾನೆ ಅವಳೆ, ಆಗ್ತಾನೆ ಅವಳೆ.
ಟೈಮ್ ನೋಡ್ದಾ?
ಹ್ಞೂ.
ಯಾವಾಗ?
ಅವಾಗ.
ಎಷ್ಟು ಹೇಳು?
ಅವಾಗ ಏನು ಬರ್ತೈತೆ ಸೀರಿಯಲ್ ಹೇಳು?
ನಂಗೆ ಗೊತ್ತಿಲ್ಲ.
ಲಕ್ಷ್ಮೀ ಬಾರಮ್ಮ ಬತ್ತಾಯ್ತು.
ಆ, ಇದು ಸುಳ್ಳು.
ಯಾಕೆ ರಶು ಸೀರಿಯಲ್ ಹಾಕಿಲ್ಲ ಇವತ್ತು? ಚೆನ್ನಾಗಿ ಹಾಕಿದ್ದಾಳಲ್ಲ ಗೈಸ್.
ಗೈಸ್, ಹಂಗೂ ಚೆನ್ನಾಗಿ ಬಂದಿಲ್ಲ ಯಾಕಂದ್ರೆ ಇಲ್ಲಿ
ಏನು?
ಇಲ್ಲೊಂಥರ ಆಗೈತಲ್ಲ.
ಇಲ್ಲಿ ಗಾರ್ಬೇಜ್ ಮಾಡಾಕ್ಬಿಟ್ಟಿದ್ದಾಳೆ. ಅದೇನ ರೆಡ್ಗೆ ಆಗ್ಬೇಕಂತಂತಾರೆ, ಹುಡ್ಕೈತೆ.
ಆ ಆ ಆ ಗೊತ್ತಿಲ್ಲ.
ಪ್ಯಾಂಟ್ ಹಾಕೈತೆ ನಿಂದು, ಅದು ವೈಟ್ ಪ್ಯಾಂಟ್ ಬೇರೆ. ಚೆನ್ನಾಗಿ ಹಾಕ್ತಾಳಾದ್ರೆ ಸ್ವಲ್ಪ ಲೇಟಾಗಿ ಹಾಕ್ತಾಳೆ ಗೈಸ್.
ಗೈಸ್, ಇನ್ನ ಬಿಗಿನರ್, ಇನ್ನೆಂಗೆ ಆಗ್ತೀನಿ ಗೈಸ್?
ಡಿಸೈನ್ ಎಲ್ಲ ಚೆನ್ನಾಗಿ ಹಾಕ್ತಾಳಾದ್ರೆ.
ಬಿಗಿನರ್ಸ್ ಇನ್ನೆಂಗೆ ಆಗ್ತಾರೆ ಗೈಸ್?
ಹ್ಞೂ.
ಅದು ನಾನು ಯಾವಾಗೋ ಹಾಕೋದು ಗೈಸ್.
ಹ್ಞೂ.
ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ.
ಅವಳಕ್ ಮಾತ್ರ ಒಂದಿನ ಬಿಟ್ಟು ಒಂದಿನ ಹಾಕೊಂತಾಳೆ. ಹೋಗಿದ್ದೇ ಹಾಕೊಂಡ್ಬಿಡ್ತಾಳೆ ಗೈಸ್ ಇವಳು.
ಅದು ನನ್ಗೆ ಹಾಕೊಳಕ್ ನಂಗೆ ಫುಲ್ ವಾಕ್ ಐತೆ, ಬೇರೆಯವ್ರಿಗೆ ಹಾಕ್ಬೇಕಲ್ಲ.
ಅದೊಂಥರ ಕೈ ಹಿಡ್ಕೊಂಡು ಹಾಕಕ್ಕೂ ಆಗಲ್ಲ.
ವಾಕೇ ಇರಲ್ಲ.
ಹಾಂ.
ನಾನು ಬೇಕಾ ಹೆಂಗ್ ಬೇಕೋ ತಿರ್ಗಿಸ್ಕೊಂಡು ಮುಡುಕ್ಸ್ಕೊಂಡು.
ಹಾಂ, ಹಾಕೊಬೋದು. ನಾನು ಹಾಕೋ ಡಿಸೈನ್ ನೋಡಿದ್ರೆ ನೀವು ಅಲ್ಲೇ ಕಳ್ದೋತೀರ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.